ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಡಲ್ ಆಗೋಕೆ ಮೂರು ಕಾರಣ! ಫ್ಯಾನ್ಸ್ ಬೇಸರ. ಎಲ್ಲರ ಮುಂದೆ ಹನುಮಂತನಿಗೆ ಎಚ್ಚರಿಕೆ ಕೊಟ್ಟ ಕಿಚ್ಚ ಸುದೀಪ್. ದಿನೇ ದಿನೇ ಬಿಗ್ ಬಾಸ್ ಮನೆಯಲ್ಲಿ ಮಂಕಾಗುತ್ತಿರುವ ಹನುಮಂತ. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಮನೆ ಎಂಟ್ರಿ ಕೊಟ್ಟ ಹನುಮಂತ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರ ಬರುತ್ತಿದೆ. ಆದರೆ ಇದೇ ಹೊತ್ತಲ್ಲಿ ಜನಗಳ ಮನಸ್ಸನ್ನು ಗೆದ್ದುಕೊಂಡಿರುವ ಹಳ್ಳಿ ಹೈದ ಹನುಮಂತ ಬರ್ತಾ ಬರ್ತಾ ಡಲ್ ಆಗ್ತಾ ಇದ್ದಾರಾ ಎಂಬ ಅನುಮಾನ ಮೂಡುತ್ತಿದೆ. ಹಳ್ಳಿ ಸೊಗಡಿನ ರೀತಿಯಲ್ಲಿ ಹಾಡು ಹಾಡಿ ವೀಕ್ಷಕರಿಗೆ ಮನೋರಂಜನೆ ನೀಡುತ್ತಿರೋ ಹನುಮಂತ ಸಖತ್ ಶೈನ್ ಆಗಿದ್ದರು. ಮೊನ್ನೆಯಷ್ಟೇ ಬಿಗ್ ಬಾಸ್ ನಾನು ಆಚೆ ಹೋಗ್ತೀನಿ ಅಂತ ಬೇಸರ ವ್ಯಕ್ತಪಡಿಸಿದ್ದರು. ಆದರೆ ಅಚ್ಚರಿ ಎಂಬಂತೆ ಈ ವಾರ ಕಳಪೆ ಪಟ್ಟ ಹನುಮಂತನಿಗೆ ಸಿಕ್ಕಿದೆ. ಹೌದು, ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಬಂದ ಹನುಮಂತ ಉತ್ತಮವಾಗಿ ಆಟ ಆಡುತ್ತಿದ್ದರು. ಹನುಮಂತನ ತುಂಟಾಟ, ಟಾಸ್ಕ್ ಆಡುವ ಶೈಲಿಗೆ ಎಲ್ಲರೂ ಫಿದಾ ಆಗಿದ್ದರು. ಆದರೆ ಈ ವಾರ ಹನುಮಂತ ಅಷ್ಟಾಗಿ ಬಿಗ್ ಬಾಸ್ ರೆಸಾರ್ಟ್ ಟಾಸ್ಕ್ನಲ್ಲಿ ಭಾಗಿಯಾಗಿಲ್ಲ ಅಂತ ಮನೆ ಮಂದಿ ಆರೋಪ ಮಾಡಿದ್ದಾರೆ. ಕಳೆದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದರು ಹನುಮಂತ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳ ಕರೆಕ್ಟ್ ಆಗಿ ಆಡೋಕೆ ಆದ್ರೆ ಆಡಿ, ಇಲ್ಲ ಅಂದ್ರೆ ಈ ವೇದಿಕೆ ಮೂಲಕ ನಾನೇ ಮಾತು ಕೊಡುತ್ತಿದ್ದೇನೆ, ಟಾಸ್ಕ್ ನಡೆಸೋದಕ್ಕೆ ನಾನೇ ಬಿಡಲ್ಲ. ಹಾಗೆ ಇರೋಣ. ಟಾಸ್ಕ್ ಅಂತ ಬಂದಾಗ ಬರೀ ಟಾಸ್ಕ್ ಆಡಿದ್ರೆ ಓಕೆ. ಈ ವಾರ ನಡೆದಿರೋ ಉಸ್ತುವಾರಿ ನಡೆಸಿರೋ ಈ ರೀತಿ ನನಗೆ ಹೇಸಿಗೆ ಆಯ್ತು. ಒಳ್ಳೆಯದನ್ನ ನೋಡೋದಕ್ಕೆ ನೀವು ಯಾರೂ ರೆಡಿನೇ ಇಲ್ಲ. Foul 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 twenty second ಅಂತೀರಾ? ಈ ಫೌಲ್ ಅನ್ನೋದೇ ಬಿಗ್ ಬಾಸ್ನ ಯಾವುದೇ ಸೀಸನ್ನಲ್ಲೂ ಇರಲಿಲ್ಲ ಅಂತ ಝಾಡಿಸಿದರು. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನದಿಂದ ಹನುಮಂತ ಹಾಗೂ ಧನರಾಜ್ ಎಂತಹ ಗೆಳೆಯರು ಅಂತ ಎಲ್ರಿಗೂ ಗೊತ್ತೇ ಇದೆ. ಅಂದಿನಿಂದ ಇಂದಿನವರೆಗೂ ಟಾಸ್ಕ್ ಅಂತ ಬಂದಾಗ ಈ ಇಬ್ಬರು ವೈರಿಗಳ ಹಾಗೆ ಆಡುತ್ತಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಗೆಳೆಯ ಅಂತ ನೋಡದೆ ನಾಮಿನೇಟ್ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹನುಮಂತ ಜೊತೆಗೆ ಸೇರಿದ್ರೂ ಅಷ್ಟಾಗಿ ಮಾತನಾಡುತ್ತಿಲ್ಲ ಹನುಮಂತ. ಹೀಗಾಗಿ ಇದನ್ನು ನೋಡಿದ ಹನುಮಂತನ ಅಭಿಮಾನಿಗಳು ಬೇಸರ ಹೊರ ಹಾಕುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲಿನಂತಿಲ್ಲ ಹನುಮಂತ, ದೋಸ್ತ್ ಧನರಾಜ್ ಹಾಗೂ ಹನುಮಂತನ ನಡುವೆ ಬೇಸರ. ಬಿಗ್ ಬಾಸ್ ಮನೆಗೆ ಹಾಡು ಹಾಡುತ್ತಲೇ ಎಂಟ್ರಿ ಕೊಟ್ಟಿದ್ದರು ಹನುಮಂತ. ಆದರೆ ದಿನ ಕಳೆದಂತೆ ಮೊದಲಿನ ಹಾಗೆ ಅಷ್ಟಾಗಿ ಆಟದಲ್ಲಿ ತೊಡಗಿಸಿಕೊಳ್ತಾ ಇಲ್ಲ. ಆಗ ಮೊದಲು ಹಾಡುತ್ತಾ ಹಾಡುತ್ತಾ ದೋಸ್ತ ದೋಸ್ತ ಎನ್ನುತ್ತಾ ಇದ್ದರು. ಆದರೆ ಬಿಗ್ ಬಾಸ್ ನೋಡುತ್ತಿರೋ ವೀಕ್ಷಕರು ಕೂಡ ಹನುಮಂತ ಅನಿಸಿಕೊಳ್ಳುತ್ತಿಲ್ಲ ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.